ಗೂಡ್ಸ್ ಟೆಂಪೋ ಕಾರಿಗೆ ಡಿಕ್ಕಿ ಐವರಿಗೆ ಗಾಯ ಚಿಂತಾಮಣಿ ಚಿಂತಾಮಣಿ ಬೆಂಗಳೂರು ರಸ್ತೆಯ ನಾಯೀಂದ್ರಹಳ್ಳಿ ಗೇಟ್ ಬಳಿ ಸೋಮವಾರ ರಾತ್ರಿ ಗೂಡ್ಸ್ ಟೆಂಪೋ ಕಾರಿಗೆ ಡಿಕ್ಕಿ ಹೊಡೆದು ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಕಾರಿನಲ್ಲಿದ್ದ ಐವರು ಗಾಯಗೊಂಡಿದ್ದಾರೆ ಅದರಲ್ಲಿ ಇಬ್ಬರು ತೀವ್ರವಾಗಿ ಗಾಯಗೊಂಡಿದ್ದು ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಬೆಂಗಳೂರಿಗೆ ರವಾನಿಸಲಾಗಿದೆ ಬೆಂಗಳೂರು ನಿವಾಸಿಗಳಾದ ಕದಿರಿ ಮೌಲ ಜಿಂಕಪಲ್ಲಿ ನಂಜುಂಡಪ್ಪ ಗಡಿಗವಾರಹಳ್ಳಿ ವೆಂಕಟರವಣಪ್ಪ ಪಾಲ್ಚರವು ಬಾಬು ಮತ್ತು ಬಾಬಾ ಫಕ್ರುದ್ದೀನ್ ಗಾಯಾಳುಗಳು ಗಾಯಾಳುಗಳು ಸೋಮವಾರ ಬೆಳಿಗ್ಗೆ ಚೇಳೂರಿಗೆ ಹೋಗಿದ್ದು ರಾತ್ರಿ ಬೆಂಗಳೂರಿಗೆ ವಾಪಸ್ ಹೋಗುವಾಗ ಪೆರ್ಮಾಚನಹಳ್ಳಿ ಕೊಂದನಹಳ್ಳಿ ನಡುವೆ ಕೋಳಿ ತ್ರಾಜ್ಯ ಸಾಗಿಸುತ್ತಿದ್ದ ಟೆಂಪೋಡಿಕ್ಕಿ ಹೊಡೆದಿದೆ ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯ ನಂತರ ಮುಂದಿನ ಕ್ರಮ ಕೈಗೊಂಡಿದ್ದಾರೆ

ಆರ್ಪತ ಮೇವು ಚಿಂತಾಮಿ ಚೇಲೂರು ಚೇಳೂರು ನಿಂತ ವಸ್ತಾ ನಿಂತಾಮಿ ಇದೆ ಪೊಂಗನಪಲ್ಯ ಎಸ್ತಾ ನಿರ್ಮಾಸನ ಪಲ್ಕಿ ಪಂಗನ್ಪಳ್ಳಿ ರೆಡಿ ಷರ್ಪುಲ ಟಾಟಾ ಇಶ್ಯೂಚಿಸಿ

ಬಾಬುನ್ ಚಾನೆ ಮಲ್ಲಿ ಮೇನ್ ಚಿಂತಾಂದೇ ಚೇಳೂರ್ಕೆ ಚಡೂರ್ ಅನ್ನದ ಜಮೀನು ಬೈ ಆ ಜಮೀನ್ ಸೆಟಲ್ ಮಿಟರ್ನ್ ಬೆಂಗ್ಳೂರು ಜಮೀನು ಅನಾಥರುದಿನ್ ಸಭೆ ಇಪ್ಪ